ಎಲ್ಲರಿಗೂ ನಮಸ್ಕಾರ, ನಾನು Shruti. Welcome back to my another vlog. ಇವತ್ತು ಸುಬ್ರಹ್ಮಣ್ಯ ಷಷ್ಠಿ ಇದ್ದಿದ್ದರಿಂದ ನಾವು ಎಲ್ಲ ಥರ ತರಕಾರಿನೂ ಮಿಕ್ಸ್ ಮಾಡಿಕೊಂಡು ಅಡುಗೆ ಮಾಡ್ತೀವಿ ಇವತ್ತು. ಹಾಗೆಯೇ ಇವತ್ತು ಟಿಫನಿಗೆ ಅಂತ ಹೇಳ್ಬಿಟ್ಟು ನಾನು ಅಕ್ಕಿ ರವೆ ಉಪ್ಪಿಟ್ಟನ್ನ ಮಾಡೋಣ ಅಂತ ರೆಡಿ ಮಾಡ್ಕೊಂಡಿದ್ದೆ. ಸೊ ಅಕ್ಕಿ ರವೆನ ಚೆನ್ನಾಗಿ ಹುರ್ಕೊಳ್ಳೋದು, ನಂತರ ಒಂದು ಪ್ಯಾನ್ಗೆ ಆಯಿಲು, ಹಾಗೆ ಸಾಸಿವೆ, ಜೀರಿಗೆ, ಕಡಲೆಬೇಳೆ, ಉದ್ದಿನಬೇಳೆ ಇದಿಷ್ಟನ್ನು ಒಗ್ಗರಣೆ ಮಾಡಿಕೊಂಡು ಹೆಚ್ಚಿಟ್ಕೊಂಡಿರುವಂಥ ಹಸಿರು ಮೆಣಸಿನ್ಕಾಯಿ ಹಾಗೆ ಹಸಿರು ಶುಂಠಿ ಕೂಡ ಸಣ್ಣದಾಗಿ ಹೆಚ್ಚಿ ಸೇರಿಸ್ಕೊಂಡ್ರೆ ರುಚಿ ತುಂಬ ಚೆನ್ನಾಗಿ ಬರುತ್ತೆ. ಈರುಳ್ಳಿ ಕೂಡ ಸೇರಿಸ್ಕೊತಾ ಇದ್ದೀನಿ. ಈರುಳ್ಳಿ ಕ್ವಾಂಟಿಟಿ ಸ್ವಲ್ಪ ಜಾಸ್ತಿ ಉಪಯೋಗಿಸಿದ್ರೆ ಉಪ್ಪಿಟ್ಟು ತುಂಬ ಚೆನ್ನಾಗಿ ಬರುತ್ತೆ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು. ಅವರೆಕಾಳು ಸೀಸನ್ ಆಗಿದ್ದರಿಂದ ನಾನು ಈ ಉಪ್ಪಿಟ್ಟಿಗೆ ಅವರೆಕಾಳು ಕೂಡ ಬೇಯಿಸ್ಬಿಟ್ಟು ಸೇರಿಸ್ಕೊತಾ ಇದ್ದೀನಿ. ಅವರೆಕಾಳು ಸೀಸನಲ್ಲಿ ಅವರೆಕಾಳು ಉಪ್ಪಿಟ್ಟನ್ನ ಮಾಡ್ಕೊಂಡು ತಿನ್ನೋದು ಒಂದು ಮಜಾ ಅಂತ ಹೇಳ್ಬೋದು. ಸೊ ನಾನು ನಂತರ ಇದಕ್ಕೆ ನೀರನ್ನ ಸೇರಿಸ್ಕೊಂಡು ಸ್ವಲ್ಪ ತೆಂಗಿನ ತುರಿ ಜಾಸ್ತಿನೇ ಹಾಕ್ಕೊಂಡಿದ್ದೀನಿ. ಹಾಗೆ ಕೊತ್ತಂಬರಿ ಸೊಪ್ಪನ್ನ ಸೇರಿಸ್ಕೊಂಡು ಹಾಗೆಯೇ ನಿಂಬೆ ರಸನ ಹಿಂಡ್ಕೊಂಡ್ಬಿಟ್ಟು ಕುದಿಯೋದಕ್ಕೆ ಇಡ್ತೀನಿ. ಕುದ್ದಾದ ನಂತರ ಹುರಿದಿಟ್ಕೊಂಡಿರೋಂಥ ಅಕ್ಕಿ ರವೆನ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಫೈವ್ ಟು ಟೆನ್ ಮಿನಿಟ್ಸು ಬೇಯೋದಕ್ಕೆ ಬಿಟ್ಟರೆ ತುಂಬಾ ಟೇಸ್ಟಿಯಾಗಿರೋ ಅಕ್ಕಿ ರವೆ ಉಪ್ಪಿಟ್ಟು ರೆಡಿಯಾಗತ್ತೆ. ಈ ಅಕ್ಕಿ ರವೆ ಉಪ್ಪಿಟ್ಟನ್ನ ನಾವು ಬಿಸಿ ಬಿಸಿ ಇರುವಾಗಲೇ ಸರ್ವ್ ಮಾಡಿದ್ರೆ ತುಂಬಾ ಚೆನ್ನಾಗಾಗತ್ತೆ. ಇದ್ರ ಜೊತೆಗೆ ಸೈಡಲ್ಲಿ ಸ್ವಲ್ಪ ಉಪ್ಪಿನಕಾಯಿ ಇದ್ದರೆ ಇನ್ನೂ ಮಜವಾಗಿರತ್ತೆ ಅಂತ ಹೇಳ್ಬೋದು. ಮತ್ತು ನಮ್ಮ ಮಾವ ಇದ್ದಾರಲ್ಲ, ಅವರ ಅಮ್ಮ ಅವ್ರದ್ದು ವೈದಿಕ ಇತ್ತು. ವೈದಿಕ ಅಂದರೆ ಅವ್ರು ತೀರ್ಕೊಂಡಿರೋಂಥ ತಿಂಗಳಲ್ಲಿ ಬರುವಂಥ ನಕ್ಷತ್ರಕ್ಕೆ ಮಾಡ್ತಾರೆ. ಸೊ ವೈದಿಕಕ್ಕೆ ನಾವು ಬ್ರಾಹ್ಮಣರಿಗೆ ದಾನ ಕೊಟ್ಟು ಅದಾದ ನಂತರನೇ ನಾವು ತಿಂಡಿ ಪೂಜೆ ಕೆಲಸಗಳನ್ನ ಮಾಡ್ಕೊಳ್ಳೋದು. ದಾನ ಕೊಡೋದಕ್ಕೆ ನಾವಿಲ್ಲಿ ಬಾಳೆ ಎಲೆ, ಹಾಗೆ ಹೀರೆಕಾಯಿ, ಬೆಂಡೆಕಾಯಿ, ಬದನೆಕಾಯಿ, ಜವಳಿಕಾಯಿ, ಹಾಗೆಯೇ ಎಲೆ ಅಡಿಕೆ, ಬಾಳೆಹಣ್ಣು, ಅದ್ರ ಜೊತೆಗೆ ಜನಿವಾರ ಕಾಣಿಕೆ ನಮ್ಮ ಶಕ್ತಿ ಅನುಸಾರ ಇಡೋದು. ಹಾಗೆ ಅಕ್ಕಿ, ಬೆಲ್ಲ, ಬೇಳೆ ಇದಿಷ್ಟನ್ನು ದಾನ ಕೊಡುವಂಥದ್ದು. ಹಿರಿಯರ ಫೋಟೋಗೆ ಹೂವಿನ ಹಾರ ಎಲ್ಲ ಹಾಕಿಬಿಟ್ಟು ಪೂಜೆ ಎಲ್ಲ ಮುಗಿಸ್ಕೊಂಡು ಧೂಪ ಎಲ್ಲ ಹಾಕಿ ನಂತರ ನಾವು ಅದನ್ನು ಬ್ರಾಹ್ಮಣರಿಗೆ ದಾನ ಕೊಟ್ಟು ಬರೋದಕ್ಕೆ ಹೋಗ್ತಾರೆ. ಅದಾದ ನಂತರ ನಾವು ಆಲ್ರೆಡಿ ಒರೆಸಿರ್ತೀವಿ, ರಂಗೋಲಿ ಕುಂಕುಮ ಎಲ್ಲ ಏನೂ ಹಾಕಿರಲ್ಲ. ನಾವು ಕೊಡೋದಕ್ಕೆ ಹೋದ ನಂತರ ಕುಂಕುಮ ಎಲ್ಲ ಹಚ್ಬಿಟ್ಟು ರಂಗೋಲಿ ಹಾಕೋಂಥದ್ದು. ಅದಾದ ನಂತರ ದೇವ್ರಿಗೆ ದೀಪ ಎಲ್ಲ ಹಚ್ಕೊಂಡು ಟಿಫನ್ ಕೂಡ ಮಾಡ್ಕೋತೀವಿ. ಸೊ ಇವತ್ತು ಟಿಫನು ಎಲ್ಲರೂ ಒಟ್ಟಿಗೆ ಕೂತ್ಕೊಂಡು ಮುಗಿಸ್ಕೊಂಡ್ವಿ. ಸೊ ಅದಾದ ನಂತರ ಟಿಫನ್ ಆದಮೇಲೆ ಒಂದು ಕಾಫಿ ಅಥವಾ ಟೀ ಬೇಕೇ ಬೇಕಾಗತ್ತೆ. ಸೊ ಹಾಗಾಗಿ ನಾನಿವತ್ತು ಮಸಾಲ ಟೀ ಮಾಡೋಣ ಅಂತ ಹೇಳ್ಬಿಟ್ಟು ರೆಡಿ ಮಾಡಿಕೊಂಡೆ. ಮಸಾಲ ಟೀ ಮಾಡೋದಕ್ಕೆ ನಾನಿಲ್ಲಿ ನಾಲ್ಕರಿಂದ ಐದು ಚಕ್ಕೆ, ಹಾಗೆ ಒಂದು ಐದರಿಂದ ಆರು ಲವಂಗ, ಹಾಗೆ ಒಂದು ಐದರಿಂದ ಆರು ಏಲಕ್ಕಿನ ತೊಗೊಂಡಿದ್ದೀನಿ. ಹಾಗೆ ಶುಂಠಿ ಪುಡಿ ಕೂಡ ತೊಗೊಂಡಿದ್ದೀನಿ. ಇದಿಷ್ಟನ್ನು ಒಂದು ಕುಟಾಣಿಯಲ್ಲಿ ಹಾಕಿ ಚೆನ್ನಾಗಿ ಜಜ್ಜಿ ಪುಡಿ ಮಾಡಿಕೊಂಡು ಆ ಪೌಡರ್ನ ನೀವು ಒಂದು ಏರ್ ಟೈಟ್ ಕಂಟೈನರ್ನಲ್ಲಿ ಸ್ಟೋರ್ ಮಾಡಿ ಇಟ್ಕೋಬೋದು. ಅದಾದ ನಂತರ ನಾನಿಲ್ಲಿ ಟೀ ಮಾಡ್ಕೊಳ್ಳೋದಕ್ಕೆ ಒಂದು ಕಪ್ ಆಫ್ ಹಾಲನ್ನ ಹಾಕ್ಕೊಂಡು ಅದಕ್ಕೆ ಹಾಫ್ ಕಪ್ ಆಫ್ ವಾಟ್ರನ್ನ ಕೂಡ ಸೇರಿಸ್ಕೊಂಡಿದ್ದೀನಿ. ನಂತರ ಮೂರು ಸ್ಪೂನು ಟೀ ಪೌಡರು ಹಾಗೆಯೇ ಒಂದೂವರೆ ಸ್ಪೂನಷ್ಟು ಶುಗರ್ನ ಆ್ಯಡ್ ಮಾಡಿ ಕುದಿಯೋದಕ್ಕೆ ಇಟ್ಟಿದ್ದೀನಿ. ಕುದಿಯೋಕ್ಕೆ ಶುರು ಆದ ನಂತರ ನಾವು ಮಾಡಿಟ್ಕೊಂಡಿರೋವಂಥ spices powder means tea masala powder ಏನಿದೆ ಅದು ಕೂಡ ಒಂದು ಹಾಫ್ ಟೀ ಸ್ಪೂನಷ್ಟು ಸೇರಿಸ್ಕೊಂಡು ಒಂದು ಟೆನ್ ಮಿನಿಟ್ಸು ಚೆನ್ನಾಗಿ ಕುದಿಸಿದ್ರೆ ತುಂಬಾ ಟೇಸ್ಟಿಯಾಗಿರೋವಂಥ, ತುಂಬ ಸ್ಟ್ರಾಂಗ್ ಆಗಿರೋವಂಥ ಮಸಾಲ ಟೀ ರೆಡಿ ಆಗುತ್ತೆ. ಈ ಚಳಿಗೆ ಮೈಂಡ್ ರಿಫ್ರೆಶ್ಮೆಂಟಿಗೆ ಒಳ್ಳೆ ಟಾನಿಕ್ ಅಂದರೆ ಈ ಟೀ ಅಂತ ಹೇಳ್ಬೋದು. ಸೊ ಟೀ ಯಾರಿಗೆಲ್ಲ ಇಷ್ಟ ಆಗುತ್ತೆ ಅಂತ ಕೇಳಿದ್ರೆ ನನಗಿಷ್ಟ ಇಲ್ಲ ಅಂತ ಯಾರೂ ಹೇಳಲ್ಲ ಅನಿಸುತ್ತೆ. ಸೊ ನಂತರ ನಾವು ಟೀ ಕುಡಿದ್ಬಿಟ್ಟು ಅಡುಗೆಗೆ ರೆಡಿ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಇವತ್ತು ಸುಬ್ರಹ್ಮಣ್ಯ ಷಷ್ಠಿ ಆಗಿರೋದ್ರಿಂದ ಎಲ್ಲ ಥರ ತರಕಾರಿಗಳನ್ನ ಉಪಯೋಗಿಸ್ಕೊಂಡು ಸಾಂಬಾರನ್ನ ಮಾಡ್ಕೊಳ್ಳೋ ಪದ್ಧತಿ ಎಲ್ಲ ಕಡೆಯೂ ಇದೆ. ಅದೇ ರೀತಿ ನಾವು ಕೂಡ ಅಷ್ಟೇ ಎಲ್ಲ ತರಕಾರಿಗಳನ್ನ ಬಳಸ್ಕೊಂಡು ಸಾಂಬಾರನ್ನ ಮಾಡಿಕೊಂಡು ಅದರ ಜೊತೆಗೆ ಒಂದು ಸ್ವೀಟ್ ಕೂಡ ಮಾಡಿ ಸುಬ್ರಹ್ಮಣ್ಯ ಷಷ್ಠಿನ ಆಚರಿಸ್ತೀವಿ. ಅದೇ ರೀತಿ ಕೆಲವೊಂದು ಕಡೆ ಎಲ್ಲ ತರಕಾರಿನ ಮನೆಗಳಿಗೆ ಹಂಚೋ ಪದ್ಧತಿ ಕೂಡ ಇದೆಯಂತೆ. ಹಾಗೆ ಮಾಡ್ಕೊಂಡಿರೋವಂಥ ಅಡುಗೆನ ದೇವರಿಗೆ ನೈವೇದ್ಯ ಮಾಡಿ, ಹಾಗೆಯೇ ಅಲ್ಲಿ ರಥೋತ್ಸವ ನಡೆಯೋ ಟೈಮಿಗೆ ಮನೆಯಲ್ಲಿ ನೆಲದ ಮೇಲೇ ಊಟ ಮಾಡೋವಂಥ ಪದ್ಧತಿ ಇದೆಯಂತೆ. ನಂತರ ನಾನಿಲ್ಲಿ ಸ್ವೀಟ್ ಮಾಡೋದಕ್ಕೆ ಗೋಧಿ ನುಚ್ಚು ಹಾಗೆ ಕಡಲೆಬೇಳೆನ ಬೇಯಿಸಿಟ್ಕೊಂಡಿದ್ದೀನಿ. ನಂತರ ಅದನ್ನು ಚೆನ್ನಾಗಿ ಸ್ಮ್ಯಾಶ್ ಮಾಡಿಕೊಂಡು ಒಂದು ಲೋಟದಷ್ಟು ಹಾಲನ್ನ ಸೇರಿಸ್ಕೊಂಡಿದ್ದೀನಿ. ಹಾಗೆಯೇ ಸ್ವಲ್ಪ ಬೆಲ್ಲ ಕೂಡ ಸೇರಿಸ್ಕೊಂಡು ಕುದಿಯೋದಕ್ಕೆ ಇಟ್ಕೋತಾ ಇದ್ದೀನಿ. ನಂತರ ನಾವು ರುಬ್ಕೊಳ್ಳೋದಕ್ಕೆ ತೆಂಗಿನಕಾಯಿ ತುರಿ ಜೊತೆಗೆ ಎರಡರಿಂದ ಮೂರು ಏಲಕ್ಕಿ ಹಾಗೆಯೇ ಸ್ವಲ್ಪ ಗಸಗಸೆನ ರುಬ್ಬಿಟ್ಟು ಇದಕ್ಕೆ ಸೇರಿಸ್ಕೊಂಡು ಚೆನ್ನಾಗಿ ಕುದಿಸ್ಕೊಂಡ್ರೆ ಆಯಿತು. ನಂತರ ಒಗ್ಗರಣೆಗೆ ನಾವಿಲ್ಲಿ ಎರಡು ಮೂರಿಂದ ಮೂರು ಸ್ಪೂನ್ ತುಪ್ಪನ ಹಾಕ್ಕೊಂಡು ದ್ರಾಕ್ಷಿ ಗೋಡಂಬಿನ ಚೆನ್ನಾಗಿ ಕರೆದ್ಬಿಟ್ಟು ಈ ಪಾಯಸದ ಜೊತೆ ಮಿಕ್ಸ್ ಮಾಡಿದ್ರೆ ತುಂಬಾ ಟೇಸ್ಟಿಯಾಗಿರುವಂಥ ಪಾಯಸ ಕೂಡ ರೆಡಿಯಾಗುತ್ತೆ. ಇದೇ ರೀತಿ ನಾವು ಶಾವಿಗೆ ಪಾಯಸ ಕೂಡ ಮಾಡ್ಕೋಬೋದು. ಹಾಗೆಯೇ ಇದ್ರ ಜೊತೆಗೆ ಗೋಧಿ ನುಚ್ಚಿನ ಜೊತೆಗೆ ಅಕ್ಕಿ ಕೂಡ ಸೇರಿಸ್ಕೊಂಡು ಕೂಡ ಮಾಡ್ಕೋಬೋದು. ಹಾಗೆ ನವಣೆಯಲ್ಲೂ ಕೂಡ ಮಾಡ್ಕೋಬೋದು. ಇಷ್ಟಕ್ಕೂ ಒಂದೇ ಥರ ಮೆಥಡ್ನ ಉಪಯೋಗಿಸ್ಕೊಂಡು ಪಾಯಸನ ಮಾಡ್ಕೊಳ್ಳೋ ಅಂಥದ್ದು. ನಾನು ಇದ್ರ ಜೊತೆಗೆ ಸ್ವಲ್ಪ ಒಣಕೊಬ್ಬರಿ ಕೂಡ ಪೀಸ್ ಮಾಡಿ ಸೇರಿಸ್ಕೊಂಡಿದ್ದೀನಿ. ಪಾಯಸ ತಿನ್ನುವಾಗ ಮಧ್ಯೆ ಮಧ್ಯೆ ಸಿಕ್ಕರೆ ತುಂಬಾ ಚೆನ್ನಾಗಿ ಅನಿಸುತ್ತೆ. ಹಾಗಾಗಿ ಸೊ ಕಂಪ್ಲೀಟಾಗಿ ಸ್ವೀಟ್ ಕೂಡ ರೆಡಿ ಆಯಿತು. ನಂತರ ನಾವೆಲ್ಲರೂ ಊಟ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಅದಾದ ನಂತರ ಈವ್ನಿಂಗು ಇದು ಗಮ್ಯಂದು ಫ್ರಾಕು, ಅದನ್ನು ಅತ್ತೆ ದೈವಿಕಿಗೆ ಹಾಕಿಬಿಟ್ಟು ಫೋಟೋಸ್ನ ಹೊಡಿತಾಯಿದ್ರು. ಅವನು ಇದೊಂದು ಬೌಲಲ್ಲಿ ಕುತ್ಕೊಂಡು ಈ ಥರ ಆಟ ಆಡ್ತಾ ಇದ್ದ ಪಾಪು. ನಂತರ ನಾನು ಹೇಳಿದೆ ಲಾಸ್ಟ್ ವ್ಲಾಗಲ್ಲಿ ಹೇಳಿದ್ದೆ ಪೋರ್ಟಿಕೋನ ಮೇಕ್ ಓವರ್ ಮಾಡಿದ್ದೀನಿ ಅಂತ ಹೇಳ್ಬಿಟ್ಟು. ಅಲ್ಲಿ ಒಂದು ಖಾಲಿ ಗೋಡೆ ಇತ್ತು. ಸೊ ಅದಕ್ಕೆ ಈ ಥರ ಒಂದು ಆನ್ಲೈನಲ್ಲಿ ತರಿಸಿದ್ದೆ ನಾನು ಪಿಕ್ಚರ್ಸು, ಅಂದರೆ ಸ್ಟಿಕ್ಕರ್ ಅಂಟ್ರಿಸೋಂಥದ್ದು. ಇದನ್ನು ನಾನು ನಮ್ಮ ಮನೆಯವರು ಅಂಟ್ರಿಸ್ಕೊಡ್ತಾಯಿದ್ರು. ಹಾಗೆಯೇ ನಾವಿಲ್ಲಿ ಮೇಲ್ಗಡೆ ಬಟ್ಟೆ ಒಣಗೋಕ್ಕೆ ಅಂತ ಹೇಳ್ಬಿಟ್ಟು ಇದನ್ನು ರ್ಯಾಕ್ನ ಮಾಡಿಸ್ಕೊಂಡಿದ್ದೀವಿ. ಸೊ ಅಲ್ಲಿ ಯಾವಾಗ್ಲೂ ಪಕ್ಷಿಗಳು ಬಂದು ಕುತ್ಕೊಳ್ತಾ ಇತ್ತು. ಹಾಗಾಗಿ ನಾವು ಅದಕ್ಕೆ ಈ ಥರ ಸೌಂಡ್ ಬೆಲ್ಸ್ನ ತರಿಸ್ಕೊಂಡಿದ್ವಿ, ಮೀಶೋಯಿಂದ ತರಿಸ್ಕೊಂಡಿದ್ದು. ಒನ್ ಟೆನ್ ರುಪೀಸೋ ಏನೋ ಇರ್ಬೋದು ಅನಿಸುತ್ತೆ ಮೇ ಬಿ. ಇದನ್ನು ನಾವು ಅಲ್ಲಿ ಮೇಲ್ಗಡೆ ಕಟ್ಕೊಂಡ್ವಿ. ಏನಕ್ಕೆ ಅಂದರೆ ಯೂಶ್ವಲಿ ಹೊಲಗಳಲ್ಲೆಲ್ಲ ನೋಡ್ಬೋದು, ನಾವೇನಾದರೂ ಒಂದು ಗಂಟೆ ಥರದ್ದು ಕಟ್ಟಿರ್ತಾರೆ, ಸೌಂಡ್ ಮಾಡಿದ್ರೆ ಪಕ್ಷಿಗಳು ಬರಲ್ಲ ಅಂತ ಹೇಳ್ಬಿಟ್ಟು. ಸೊ ಅದೇ ರೀತಿ ನಾವಿಲ್ಲಿ ಇದೊಂದನ್ನು ಬೆಲ್ಸ್ನ ಕಟ್ಟಿದ್ದೀವಿ. ಮೀನ್ಸ್ ಸೌಂಡ್ ಬಂದರೆ ಅಟ್ಲೀಸ್ಟ್ ಪಕ್ಷಿಗಳು ರಾತ್ರಿ ಹೊತ್ತು ಕೂರೋದು ಕಡಿಮೆ ಆಗ್ಬೋದೇನೋ ಅಂತ.
ಇದು ಇದು ಬಂದು ಗಮ್ಯ ಮಾಯಾವಿ ಸಾಂಗಿಗೆ ಡ್ಯಾನ್ಸ್ ಮಾಡೋವಂಥ ರೀತಿ ಅಂತ ಹೇಳ್ಬೋದು. ಯಾವಾಗಲೂ ಈ ಸಾಂಗ್ ಹಾಕ್ಕೊಂಡು ಅಕ್ಕ ತಮ್ಮ ಇಬ್ಬರೂ ಡ್ಯಾನ್ಸ್ ಮಾಡ್ತಾ ಇರ್ತಾರೆ. ಸೊ ಈ ಈ ಒಂದು ಸುಬ್ರಹ್ಮಣ್ಯ ಷಷ್ಠಿ ದಿನ ನಾವು ಈ ರೀತಿ ಆಚರಣೆ ಮಾಡಿದ್ವಿ. ಹಾಗೆ ನೀವೆಲ್ಲ ಯಾವ ರೀತಿ ಆಚರಣೆ ಮಾಡ್ತೀರಾ ಅಂತ ಹೇಳ್ಬಿಟ್ಟು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಈ ವ್ಲಾಗ್ ನಿಮಗೆ ಖಂಡಿತ ಇಷ್ಟ ಆಗ್ಬೋದು ಅಂತ ಅನ್ಕೋತೀನಿ. ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡೋದನ್ನು ಮರಿಬೇಡಿ. ಹಾಗೆ ಒಂದು ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thanks for watching. Bye.